Dharmasthala ಪ್ರಕರಣಗಳ ಬಗ್ಗೆ ರಾಜಕಾರಣಿಗಳು ಮೌನ ಮುರಿಯುತ್ತಿದ್ದಾರೆ. ಒಬ್ಬೊಬ್ಬರಾಗಿ ತಮ್ಮ ಅಭಿಪ್ರಾಯಗಳನ್ನ ಹೊರ ಹಾಕ್ತಿದ್ದಾರೆ. ಹಿರಿಯ ರಾಜಕಾರಣಿ ಜನಾರ್ದನ ಪೂಜಾರಿ ಹೇಳಿಕೆ ಬಳಿಕ ಬಿಜೆಪಿ ನಾಯಕ ಸಿಟಿ ರವಿ ಸರತಿ. ಧರ್ಮಸ್ಥಳ ಪ್ರಕರಣಗಳ ಬಗ್ಗೆ ಸದನದಲ್ಲೂ ಪ್ರಸ್ತಾಪ ಮಾಡುವುದಾಗಿ ಎಂಎಲ್ಸಿ ಸಿಟಿ ರವಿ ಹೇಳಿದ್ದಾರೆ. ಕೋಟ್ಯಾಂತರ ಜನರ ಭಕ್ತಿ ಮತ್ತು ಶ್ರದ್ಧೆಯ ಸ್ಥಾನ ಧರ್ಮಸ್ಥಳ, ಅದಕ್ಕೆ ಘಾಸಿ ಮಾಡುವ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ಕಪೋಲ ಕಲ್ಪಿತ ವರದಿಯನ್ನ ಇಟ್ಕೊಂಡು ಸುಳ್ಳು ಸುದ್ದಿಯನ್ನ ಪ್ರಚಾರ ಮಾಡುವ ಅಧಿಕಾರವನ್ನ ಯಾರಿಗೂ ಕೊಟ್ಟಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇಷ್ಟಕ್ಕೂ ಆ ಭೀಮಾ ಯಾರು? ಇಷ್ಟು ದಿನ ಎಲ್ಲಿದ್ದ? ಅವನ ಮಂಪರು ಪರೀಕ್ಷೆ ಆಗಿದ್ಯಾ? ಸತ್ಯಾಸತ್ಯತೆ ಪರಿಶೀಲನೆ ಮಾಡಿದ್ದಾರಾ ಅಂತ ಸಿಟಿ ರವಿ ಪ್ರಶ್ನೆ ಮಾಡಿದ್ದಾರೆ. ನಾನು ಸರ್ಕಾರಕ್ಕೆ ಆಗ್ರಹಿಸುತ್ತೇನೆ, ಅವನ ಮಂಪರು ಪರೀಕ್ಷೆ ನಡೆಸಿ ಅವನು ತೋರಿಸಿದ 16 ಜಾಗಗಳಲ್ಲೂ ಏನೂ ಸಿಕ್ಕಿಲ್ಲ. ಅವನು ಹೇಳಿರೋದ್ರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ನಿಜ ಇದೆ ಅನ್ನೋ ಬಗ್ಗೆ ಮಂಪರು ಪರೀಕ್ಷೆ ಆಗಲೇಬೇಕು. ಸತ್ಯ ಇದ್ರೆ ಮಾತ್ರ ಮುಂದಿನ ತನಿಖೆ ನಡೆಸಬೇಕಿತ್ತು. ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಲು ಇದೆಲ್ಲ ಮಾಡ್ತಿದ್ದಾರಾ? ಧರ್ಮಸ್ಥಳದಲ್ಲಿ ವಿರೋಧಿಗಳು ಮಾತ್ರ ಅಲ್ಲ, ಆದರೆ ಮತಾಂತರ ಮಾಫಿಯಾ ಇದೆ. ಶ್ರದ್ಧೆ ಭಂಗ ಆದ್ರೆ ಮತಾಂತರ ಬೆಳೆ ತೆಗೆಯಬಹುದು. ಅರ್ಬನ್ ನಕ್ಸಲರು ಇದ್ದಾರೆ. ಕಾಡಿನ ನಕ್ಸಲರನ್ನ ಊರಿಗೆ ಬಿಟ್ಕೊಂಡಿದ್ದೇವೆ. ಈಗ ಊರಿನ ನಕ್ಸಲರಿಗೆ ಮಾಡೋಕೆ ಕೆಲಸ ಇಲ್ಲ. ಇಂತೆನ್ನಾದ್ರೂ ಮಾಡ್ತಿರ್ಬೇಕು. ಅವರು ಇದಕ್ಕೆ ಸೇರಿಸಿಕೊಂಡಿರ್ಬೇಕು. ಅವರ ಒತ್ತಡಕ್ಕೆ ಸರ್ಕಾರ ಮಣಿತಿದೆ. ಈಗ ಮಧ್ಯಂತರ ವರದಿ ಬಿಡುಗಡೆ ಮಾಡಲಿ, ಸತ್ಯಾಸತ್ಯತೆ ಬಗ್ಗೆ ಪರಿಶೀಲನೆ ಆಗ್ಲಿ, ಅವನ ವಿಶ್ವಾಸಾರ್ಹತೆ ಬಗ್ಗೆ ಪರಿಶೀಲನೆ ಆಗಬಾರದ? ಇದರ ಹಿಂದೆ ಯಾರಿದ್ದಾರೆ ಅನ್ನೋ ಬಗ್ಗೆ ಪರಿಶೀಲನೆ ಆಗಬಾರದ? ಏಕಾಏಕಿ ಅವನು ಬಂದು ದೂರು ಕೊಟ್ನ? ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಿರಂತರವಾಗಿ ನಡೆಯಲಿಲ್ವಾ? ಬಳಿಕ ಇವನು ಪ್ರತ್ಯಕ್ಷನಾಗಿದ್ದು ಅವನ ಹಿಂದೆ ನೆರವು ಕೊಡ್ತಿರೋದು ಯಾರು ಅನ್ನೋದು ಪತ್ತೆಯಾಗಬೇಕು. ಅವನು ಸ್ವಯಂ ಪ್ರೇರಿತವಾಗಿ ಹೇಳಿಕೆ ಕೊಡ್ತಿದ್ದಾನ ಅಥವಾ ಪಿತೂರಿ ಇದೆಯಾ ಅನ್ನೋ ಬಗ್ಗೆಯೂ ತನಿಖೆ ಆಗ್ಬೇಕು. ಅವನು ಹೇಳಿದ ವಿಷಯಗಳನ್ನ ಎಷ್ಟು ಶ್ರದ್ಧೆಯಿಂದ ಸರ್ಕಾರ ಮಾಡುತ್ತಿದೆಯೋ ಲಕ್ಷಾಂತರ ಜನರ ಭಾವನೆಗಳಿಗೂ ಗೌರವ ಕೊಡಬೇಕಂತ ಸಿಟಿ ರವಿ ಆಗ್ರಹಿಸಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.